ಪ್ರಿಯ ವೀಕ್ಷಕರೇ, ನಮಸ್ಕಾರ. KG news India ವರದಿಗಾರರ್ ಮಂಜುನಾಥ್ ಭೀಮಣ್ಣ ಬೋವಿ, ತಾಲೂಕ್ ಮುಂಡಗೋಡ್, ಜಿಲ್ಲೆ ಉತ್ತರ ಕನ್ನಡ. 79ನೇ ಸ್ವತಂತ್ರ ದಿನಾಚರಣೆಯನ್ನು ಶುಕ್ರವಾರ 15/8/2025ರಂದು ಗ್ರಾಮ ಪಂಚಾಯತ್ ಪಾಳ ಅಧ್ಯಕ್ಷರು ಚಂದ್ರಗೌಡ್ ಶಿವನಗೌಡ್ ಧ್ವಜಾರೋಹಣ ನೆರವೇರಿಸಿದರು. ಅದೇ ರೀತಿ ಸರ್ಕಾರಿ ಉರ್ದು ಪ್ರೌಢಶಾಲೆ ಅಧ್ಯಕ್ಷರಾದ ಮೊಹಮ್ಮದ್ ಖಾನ್ ನಾಗರಳ್ಳಿ ಧ್ವಜಾರೋಹಣ ನೆರವೇರಿಸಿದರು. ಅದೇ ರೀತಿ ಅರಣ್ಯ ವಲಯ ಅಧಿಕಾರಿಗಳಾದ ಸುನಿಲ್ ಫಾರೆಸ್ಟ್ ಅವರು ಧ್ವಜಾರೋಹಣ ನೆರವೇರಿಸಿದರು. ಅದೇ ರೀತಿ ಕೆನರಾ ಬ್ಯಾಂಕ್ ಮ್ಯಾನೇಜರ್ ಧ್ವಜಾರೋಹಣ ನೆರವೇರಿಸಿದರು. ಪಾಳ ಸರ್ಕಲ್ನಲ್ಲಿ ಶಿವಕ್ಕ ಹೊಸ್ಕಪ್ಪ ಇವರು ಧ್ವಜಾರೋಹಣ ನೆರವೇರಿಸಿ, ಪಶು ಇಲಾಖೆ ಸರ್ಜನ್ ಡಾಕ್ಟರ್ ಕಾಂತೇಶ್ ಕುಮಾರ್ ಜೇಕಿನಕಟ್ಟಿ ಅವರು ಧ್ವಜಾರೋಹಣ ನೆರವೇರಿಸಿದರು. ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಅಧ್ಯಕ್ಷರು ಮಾರುತಿ ದೊಡ್ಮನಿ ಧ್ವಜಾರೋಹಣ ನೆರವೇರಿಸಿದರು. ಮಹಾತ್ಮಾಜಿ ಪ್ರೌಢಶಾಲೆ ಅಧ್ಯಕ್ಷರು ವೀರಭದ್ರಗೌಡ ಪಾಟೀಲ್ ಹಾಗೆ ಪಾಳ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮ ಸಹಕಾರ ಸಂಘ ನಿಯಮಿತ ಪಾಳ ಅಧ್ಯಕ್ಷರು ಮಂಜುನಾಥ್ ಅಂಗಡಿ ಧ್ವಜಾರೋಹಣ ನೆರವೇರಿಸಿದರು. ಎಲ್ಲ ಶಾಲಾ ಶಿಕ್ಷಕರು, ಎಸ್‌ಡಿಎಂಸಿ ಅಧ್ಯಕ್ಷರು ಮತ್ತು ಸದಸ್ಯರು, ಜನಪ್ರತಿನಿಧಿಗಳು, ಊರ ನಾಗರಿಕರು, ಎಲ್ಲ ಸಂಘ ಸಂಸ್ಥೆಯವರು, ಎಲ್ಲ ಶಾಲಾ ಮಕ್ಕಳು, ಸರ್ಕಾರಿ ಅಧಿಕಾರಿಗಳು ಭಾಗವಹಿಸಿದರು. KG news India ವರದಿಗಾರರ್ ಮಂಜುನಾಥ್ ಭೀಮಣ್ಣ ಬೋವಿಪಾಳ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.